ಕಾಡ ಸಿದ್ದೇಶ್ವರ ಮಠದ ಪೀಠದ ಸ್ವಾಮಿಗಳಾದಂಥ ಕೆನ್ನೇರಿ ಸ್ವಾಮಿಗಳು ನಮ್ಮ ಲಿಂಗಾಯತ ಮಠಾಧೀಶರ ಬಗೆಗೆ ಹಗುರವಾಗಿ ಮಾತನಾಡಿದ್ದಾರೆ. ಅದು ಏನು ಮಾತಾಡಿದ್ದಾರೆ ಅನ್ನೋದು ಇಡೀ ಮಾಧ್ಯಮ ಮುಖಾಂತರ ತಮಗೂ ಗೊತ್ತು. ಆ ಭಾಷೆಯನ್ನು ನಾನು ಬಳಸಬಾರದು, ಆದರೂ ಕ್ಷಮೆಯನ್ನು ಕೇಳಿ ಆ ಭಾಷೆಯನ್ನು ಅನಿವಾರ್ಯವಾಗಿ ಬಳಸುವಂಥ ಪ್ರಸಂಗ ನಿರ್ಮಾಣ ಮಾಡಿದ್ದಾರೆ ಅವರು. ನೀ ಯಾರಪ್ಪ ನಮ್ಮ ಮೆಟ್ಟ ಚೊಡೆವ? ನೀನು ಯಾರು ಮೊಟ್ಟ ಮೊದಲು? ನಿನಗ ನಮಗ ಏನು ಸಂಬಂಧ? ಭಾರತ ದೇಶದಲ್ಲಿ ಅನೇಕ ಧರ್ಮಗಳು ಹುಟ್ಟಿವೆ. ಈ ದೇಶದಲ್ಲಿ ಅನೇಕತ್ವದಲ್ಲಿ ಏಕತೆ ಇದೆ ನಮ್ಮಲ್ಲಿ. ಈ ಏಕತೆಯನ್ನು ಒಡೆಯುವಂತಹ ಕುತಂತ್ರವನ್ನು ಕಿನ್ನೇರಿ ಸ್ವಾಮಿಗಳು ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಕೂಡಲೇ ಸರ್ಕಾರ ವತಿಯಿಂದಲೇ ಒಂದು ಅವ್ರ ಮೇಲೆ ಕೇಸು ದಾಖಲೆ ಆಗಬೇಕು. ಇಂತಹ ಹೇಳಿಕೆಯಿಂದ ಸಮಾಜದಲ್ಲಿ ಒಡಕು ತರೋದು, ದೇಶ ಭಾವನೆಗಳ ಬೀಜಗಳು ಬಿತ್ತಂತ ವ್ಯವಸ್ಥೆ.
Uttar Karnatakanews, ಇದು ಕನ್ನಡದ ಉಸಿರು.